ಮೊದಲು ನಾನು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ ಈ ಸಂಘಕ್ಕೆ, ಹಾಗೂ ಜನರಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ್ದೇನೆ. ಮೂರ್ನಾಲ್ಕು ಸಲ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ. ರೀಸೆಂಟಾಗಿ ಉಪಾಧ್ಯಕ್ಷ ಬಿಫೋರ್ this election. ನಮ್ಮ ಸಂಘ ಸ್ಥಾಪನೆಯಾಗಿ ನಲವತ್ತೊಂದು ವರ್ಷ, ಸುಮಾರು ವರ್ಷಗಳನ್ನು ಇದು ನಲವತ್ತೊಂದು ವರ್ಷದಾಗ ಎಲ್ಲ ಅವಧಿಯಲ್ಲಿ ನಾನು either director or general secretary or president ಹಿಂಗೆ ಸೇವೆ ಸಲ್ಲಿಸಿದ್ದೇವೆ. ನಮ್ಮ ಅಳಿಲು ಸೇವೆ, ನಮ್ಮ ಗೌರ್ಮೆಂಟ್, ನಾನು ಬ್ಯಾಂಕ್ ಎಂಪ್ಲಾಯಿಯಾಗಿ, ಬ್ಯಾಂಕ್ ಆಫೀಸರಾಗಿ ಇಲ್ಲಿ ಸೇವೆ ಮಾಡ್ಕೊತನೂ ನಮ್ಮ ಸಂಘದ ಅಭಿವೃದ್ಧಿಗಾಗಿ ಭಾಳಷ್ಟು ಶ್ರಮ, ನಮ್ದು ಏನಾಗ್ತದೆ ಅಷ್ಟು ಅಳಿಲು ಸೇವೆ ಮಾಡಿದ್ದೇನೆ. ಈಗ ಅದನ್ನು ನಮ್ಮ ಎರಡು ಪಂಗಡದ ಅಧ್ಯಕ್ಷರು ಹುದ್ದೆಗೆ ಸಮಾನಾಂತರ ಓಟು ಬಂದಿದ್ದಕ್ಕಾಗಿ ನನಗೆ ಮತ್ತು ನಮ್ಮ ತುಮಕೂರು ಹನುಮಂತಪ್ಪ ಯಂಗ್ ಬಾಯ್ ನಮ್ಮ ಅಳಿಯನೇ ಆಗ್ಬೇಕು. ಎಲ್ಲ ನಮ್ಮ ಹಿರಿಯರು ಆತಗೆಲ್ಲ ಹುಡುಗರು ಇದು ಮಾಡೋದು, ಫೋರ್ಸ್ ಮಾಡಿದ್ರು, ನಮ್ಮನ್ನು ಕೇಳ್ಕೊಂಡ್ರು, ಇಲ್ಲ ರೀ ಹೋಗ್ತಾರೆ. ಮೊದಲು ಪ್ರೊಫೆಷನಲ್ ಕೋರ್ಸ್ ನೋಡಿ ಆವಾಗ ಅಧ್ಯಕ್ಷ ಇದ್ದಾಗ ಪ್ರೊಫೆಷನಲ್ ಕೋರ್ಸ್ ತಂದಿದ್ದೆ ನಾನು, ಕ್ಲಾತಿಂಗ್ ಆ್ಯಂಡ್ ಎಂಬ್ರಾಯ್ಡ್ರಿ. ಅದು ಬರ್ತಾ ಬರ್ತಾ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಮಾಡಿಕೊಂಡು ಅದು ಮರ್ಜ್ ಮಾಡಿಬಿಟ್ರು, ಸರ್ಕಾರ ಲೆವೆಲ್ದಾಗ ಮರ್ಜ್ ಮಾಡೋರು. ಈಗ ನಮ್ಮ ಕಾಡಾಜಿ ಸರ್ ಅಂತಾರೆ ನೋಡ್ರಿ, ಇವ್ರು ಅದೇ ಇರೋದಾಗೆ ಅಪಾಯಿಂಟ್ಮೆಂಟ್, ಬೇರೆ ಕಾಲೇಜ್ ಅಪಾಯಿಂಟ್ಮೆಂಟಾಗಿ ಇಲ್ಲಿ ಪಾಪ ನಮ್ಮಲ್ಲಿ ಕೆಲಸ ಮಾಡ್ತಾರೆ. ಹಿಂಗೆ ನಾನು ಒಂದು ಒಂದು ಕೋಟಿ ಎರಡು ಲಕ್ಷ ಹಾಸ್ಟೆಲ್ಗೆ ಅನುದಾನ ಆ್ಯಂಡ್ ಸಮುದಾಯ ಭವನ ಅನುದಾನ ನಾನು ತಂದಿರೋದು ಒಂದು ಗೌರವದಿಂದ ಗೌರವದಿಂದ ಅಥವಾ ಗರ್ವದಿಂದ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಮ್ಗೆ ಅನುದಾನ ಕೊಟ್ಟಂಥ ಹತ್ತು ಲಕ್ಷ ಅನುದಾನ ಕೊಟ್ಟಂಥ ಶ್ರೀ ಗೋವಿಂದ ಕಾರಜೋಳಜಿ ಅವರಿಗೂ ಮತ್ತು ಮಾನ್ಯ ಸನ್ಮಾನ್ಯ ಶ್ರೀ ಆಂಜನೇಯಜಿ ಅವರಿಗೂ ಭಾಳಷ್ಟು ನಮ್ಮ ಸಂಘದ ವತಿಯಿಂದ, ಸಮಾಜದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ ಅವರಿಗೆ. ಧನ್ಯವಾದಗಳು ಸರ್.
ಆದಿಜಾಂಬ ಕಲ್ಯಾಣ ರಿಜಿಸ್ಟರು ಗುಲ್ಬರ್ಗ ವತಿಯಿಂದ ನಮ್ಮ ಸಂಘದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಮೂರನೇ ವರ್ಷದ ಅವಧಿಗಾಗಿ ಇಂದಿನ ದಿವಸ ನಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಆಡಳಿತದ ಸದಸ್ಯರೊಂದು ಒಳಗೊಂಡಂಥ ಒಂದು ಚುನಾವಣೆ, ಅರಶಲಿಂದ ಒಂದು ಚುನಾವಣೆ ಆಯಿತು. ಎಲ್ಲ ಶಾಂತಿ ರೀತಿಯಿಂದ ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಎಲ್ಲ ನಮ್ಮ ಬಾಂಧವರು ಮತ್ತು ನಮ್ಮ ಮಿತ್ರರು ಮತ್ತು ನಮ್ಮ ಎಲ್ಲ ಬಂಧು ಮಿತ್ರರು ಕೂಡ ಸಹಕರಿಸೋದಕ್ಕಾಗಿ ಈ ಸಮಯದಲ್ಲಿ ಅವರು ಕೂಡ ಧನ್ಯವಾದ ಧನ್ಯವಾದ ಹೇಳುತ್ತಾ, ಅದರಂತೆ ಈ ಸಂಘವನ್ನು ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆಗಿತ್ತು. ಇಲ್ಲಿವರೆಗೆ ಸಾಕಷ್ಟು ಬಾರಿ ಚುನಾವಣೆಗಳನ್ನು ಈ ಇದು ಚುನಾಯಿತ ಈ ಬ್ಯಾಲೆಟ್ ಪೇಪರ್ಲಿಂದ ಚುನಾವಣೆ ಆಗಿರಲಿಲ್ಲ. ಈ ಮೂವತ್ತು ನಲ್ವತ್ತು ನಲ್ವತ್ತು ಐದು ವರ್ಷ ಹಿಂದ್ಗಡೆ ಎಲ್ಲ ಕೈ ಕೈ ಎತ್ತ ಮುಖಾಂತರ ಚುನಾಯಿತ ಆಗ್ತಿತ್ತು. ಇದು ಒಂದು ಹೊಸದಾಗಿ ಇವತ್ತಿಂದ ನಾವು ಚುನಾವಣೆಯನ್ನು ನೋಡಿ ಅನುಭವ ಕೊಂಡಂಗಾಯ್ತು. ಅದಕ್ಕಾಗಿ ಎಲ್ಲ ನಮ್ಮ ಮತದಾರ ಬಾಂಧವರು ಈ ಸಂಘದಲ್ಲಿ ಒಂದು ಟೋಟಲಿ ಸಂಘದಲ್ಲಿ ಒಂದು ನೂರ ಹನ್ನೆರಡು ಸದಸ್ಯರು ಇರ್ತಾರೆ. ಆ ಒಂದೂರ ಹನ್ನೆರಡು ಸದಸ್ಯರಲ್ಲಿ ಹದಿನೈದು ಮಂದಿ ಮಾತ್ರ ಕಾರ್ಯ ಹದಿನೈದರಲ್ಲಿ ಐದು ಹತ್ತು ಜನ ಕಾರ್ಯಕಾರಿ ಸಮಿತಿ ಸದಸ್ಯರು.
ಐದು ಜನದಲ್ಲಿ ಆಫೀಸಲ್ಲಿ ಮೆಂಬರ್ಸ್ಗಳು ಇರ್ತಾರೆ, ಆಡಳಿತ ಮಂಡಳಿ ಮೆಂಬರ್ಗಳು ಇರ್ತಾರೆ. ಅದರಂತೆ ಇದು ಸುಮಾರು ಮೂರು ವರ್ಷಗಳ ಮುನ್ನಡೆ ನಡ್ಕೊಂಡು ಹೋಗ್ಬೇಕಾಗಿರ್ತದೆ. ಅದಕ್ಕಾಗಿ ನನಗೆ ಕೊಟ್ಟಂಥ ಜವಾಬ್ದಾರಿ ಕಟ್ಟುನಿಟ್ಟಾಗಿ ಹಗಲು ಮತ್ತು ರಾತ್ರಿ ನಮ್ಮ ಸ್ವಂತ ಕೆಲಸಗಳನ್ನು ಬದಿಗೊತ್ತಿ ಈ ಸಂಘವನ್ನು ಮುನ್ನಡೆಯಲು ನಾನು ಸತತವಾಗಿ ನಾನು ಪ್ರಯತ್ನ ಮಾಡ್ತೇನೆ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛಪಡ್ತಾ ಇದ್ದೇನೆ. ಇದಕ್ಕೆಲ್ಲ ಸಹಕರಿಸಿದಂಥ ಎಲ್ಲ ನಮ್ಮ ಬಂಧು ಮಿತ್ರರು ಮತ್ತು ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರು ಕೂಡ ಈ ಸಮಯದಲ್ಲಿ ನಾನು ವಂದಿಸ್ತಾ ಮತ್ತು ಹಾಂ ಈ ನಮ್ಮ ಮುಂದಿನ ಮುಂದಂದ್ರೆ ಈಗ ನಾವು ಜವಾಬ್ದಾರಿಯನ್ನು ವಹಿಸಿದ ಮ್ಯಾಕ ಈಗ ನಾವು ಸಾಕಷ್ಟು ಇದ್ದಂಥ ಸಂಘವನ್ನು ನಾವು ಮುನ್ನಡೆಸಿ ಈಗ ಸ್ಕೂಲ್ ಆಗಲಿ ಮತ್ತು ನಮ್ಮಲ್ಲಿ ಹೈಸ್ಕೂಲ್ ಆಗಲಿ ಕಾಲೇಜ್ಗಳಾಗಲಿ ಈಗ ಕಲ್ಯಾಣ ಮಂಟಪ ಒಂದು ಸ್ಥಿತಿ ಸ್ಥಿತಿ ಸ್ಥಿತಿಯಲ್ಲಿದೆ.
ಸಮಾಜ ಸಮಾಜಕ್ಕಾಗಿ ಇದೆ.
ಅವನ್ನು ಸ್ವಲ್ಪ ಮುನ್ನಡೆಯಲು ಆ ನಿಂತಂಥ ಕಾಮಗಾರಿ ಒಂದು ಕಲ್ಯಾಣ ಮಂಟಪ ಇದೆ ನಮ್ಮ ಸಂಘದ ಅಡಿಯಲ್ಲಿ. ಆ ಕಾಮಗಾರಿಯನ್ನು ಅರ್ಧಕ್ಕೆ ನಿಂತಿದೆ. ಆ ಕಾಮಗಾರಿ ಪೂರ್ಣ ಮುಗಿಸಿ ಅಲ್ಲಿ ಎಲ್ಲ ನಮ್ಮ ಬಡಾವಣೆಯಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಅನುಕೂಲ ಮಾಡಿಕೊಡ್ಬೇಕಂದ್ವಿ. ಮತ್ತು ಶಾಲಾ ಕಾಲೇಜುಗಳ ಸ್ಥಿತಿ ಭಾಳ ಗಂಭೀರ ಇದೆ. ಅಲ್ಲಿ ಟೀಚರ್ಸ್ ಆಗಲಿ ಮತ್ತು ಕೊಠಡಿಗಳ ಪ್ರಾಬ್ಲಮ್ ಇದೆ. ಅವುಗಳನ್ನು ನಾವು ಸರ್ಕಾರದಿಂದಾಗಲಿ ಮತ್ತು ಎಲ್ಲ ನಮ್ಮ ಮುಖಂಡರಿಂದ ಅನುದಾನ ತಂದು ಅದನ್ನು ಮುನ್ನಡೆಸಲು ನಾವು ಪ್ರಯತ್ನ ಮಾಡ್ತೇನೆ ಅಂತ ಈ ಸಮಯದಲ್ಲಿ ಹೇಳಲು ಇಚ್ಛಿಸ್ತೇನೆ. ನಮ್ಮ ಪರವಾಗಿ, ನಮ್ಮ ಸಂಘದ ಪರವಾಗಿ ಎಲ್ಲರಿಗೆ ಧನ್ಯವಾದ ವಂದಿಸ್ತಾ ಈ ಸಮಯದಲ್ಲಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಈ ಮಾತುಗಳನ್ನು ಅಲ್ಲಿಗೆ ಮುಕ್ತಾಯ ಮಾಡ್ತೀನಿ.
ಇವತ್ತಿನ ದಿನ ಆದಿಜಾಂಬವ ಕಲ್ಯಾಣ ಸಂಘ ತಾರ್ಫೈಲ್ ವತಿಯಿಂದ ಇವತ್ತಿನ ದಿನ ಚುನಾವಣೆ ಅಂಗವಾಗಿ ಹದಿನಾಲ್ಕನೇ ತಾರೀಕು ಆಗಬೇಕಾಗಿತ್ತು. ಒಂದು ಸರಿಸಮ ಚುನಾವಣೆ ನಂತರ ಮತಗಳ ಸರಿಸಮಾನ ಬಂದ ನಂತರ ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಸ್ವಲ್ಪ ಎರಡು ದಿನ ಒಂದು ಎಲ್ಲರೂ ವಿಚಾರ ಮಾಡ್ತಕ್ಕಂಥ ಮಾತಿತ್ತು.
ಮತ ಮತಗಳು ಬಂದ ಮೇಲೆ ಬಂದ.
ಅದಕ್ಕೋಸ್ಕರ ಮೊದಲು ಮೊದಲನೇ ಬಾರಿಗೆ ನಮ್ಮ ಹನುಮಂತಪ್ಪ ತುಮಕೂರು ಅವರಿಗೆ ಅಧಿಕಾರ ಕೊಡಿ ಅಂತೇಳಿ ಎಲ್ಲಷ್ಟು ಸಾಕಷ್ಟು ಜನ ಯುವಕರಾಗಲಿ ಮತ್ತೊಬ್ಬರು ಮತ್ತೊಬ್ಬರಾಗಲಿ ಹಿರಿಯರಾಗಲಿ ಎಲ್ಲರೂ ಕೇಳಿಕೊಂಡಿದ್ರು. ಮಟ್ಟಿ ಸಾಹೇಬ್ರು ನನಗೆ ಕೊಡು ಅಂತ ಅವ್ರು ಕೇಳ್ಕೊಂಡ್ರು. ಹಿಂಗಂಗೆ ಈ ಥರ ಆದ ನಂತರ ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಎಲ್ಲ ನಾವು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ನಮ್ಮ ತಾರ್ಪಲ್ ಬಡಾವಣೆಯ ಮ ಜನ ಆಗಿರ್ಬೋದು, ಹಾಗೂ ನಮ್ಮ ಎಲ್ಲ ಮಾದಿಗ ಸಮಾಜದ ಹಿರಿಯರು ಎಲ್ಲರೂ ಸೇರಿ ನಾವು ಒಂದು ಸೈಡ್ ಕುಂತು ಒಂಥರ ಈ ಥರ ಮಾಡಿದ್ರೆ ಚೆನ್ನಾಗಿರ್ತದೆ, ಈ ಸಲ ಮಾಡಿರಿ. ಲಾಸ್ಟ್ ಟೈಮ್ ಅವರೆಲ್ಲ ಅನುಭವಿಸಿದಾರ, ಅವ್ರು ಹಿರಿಯರಾರ, ಅಧ್ಯಕ್ಷ ಆಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ, ಸೆಕ್ರೆಟ್ರಿ ಆಗಿದ್ದಾರೆ, ಎಲ್ಲ ಖಾತೆಗಳು ಮುಗಿಸಿದಾರ. ಈಗ ನಮ್ಮ ಹೊಸದಾಗಿ ಬಂದ ಆಯ್ಕೆ ಆದಂಥ ನಮ್ಮ ತುಮಕೂರು ಮಾಮನವರು ಇದೇ ಫಸ್ಟ್ ಸಲ ಈಕ್ವಲ್ ಪರಿಸ್ಥಿತಿಯಲ್ಲಿ ಬಂದರೆ ಅವರಿಗೆ ಅವಕಾಶ ಕೊಟ್ಟರೆ ತಾವೂ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಮಗೆಲ್ಲ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ ನಾವೆಲ್ಲ ಕುಂತು ಮಾತು ಹೇಳಿದಾಗ ಅವರು ಒಂದೇ ಮಾತಿಗೆ ಅವರು ಆಯ್ತಪ್ಪ ನೀವು ಆಗಲಿ, ನಿಮ್ಮ ಮಾತೆಲ್ಲ ನಿಮ್ಮ ಮಾತು ಕೇಳ್ತೀನಿ, ನನಗರ್ಧ ಅವ್ರಿಗೆ ಅರ್ಧ ಮಾಡಿಬಿಡ್ರಿ ಅಂತ ಹೇಳಿದ ತಕ್ಷಣ ಎಲ್ಲರೂ ಕುಂತು ಒಂದು ನಿರ್ಧಾರಕ್ಕೆ ಬಂದು ಮಾಡಿ ಮಾಡಿ ಇವತ್ತಿನ ದಿನ ನಮ್ಮ ತುಮಕೂರು ಹನುಮಂತಪ್ಪ ಸಾಹೇಬರಿಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಆಲ್ರೆಡಿ ಚುನಾವಣೆ ಅಧಿಕಾರಿಗಳು ಅವರಿಗೆ ಸರ್ಟಿಫಿಕೇಟ್ ಕೊಟ್ಟರು. ಅದು ವಿಜಯೋತ್ಸವವನ್ನು ಇವತ್ತು ಆದಿಜಾಂಬ ಕಲ್ಯಾಣ ಸಂಘದಲ್ಲಿ ನಾವು ಆಚರಣೆ ಮಾಡಿ ಈಗ ಹೊರಗೆ ಬಂದು ತಮ್ಮ ಎದುರಿಗೆ ಮಾತಾಡ್ತಿದ್ವಿ. ಅವರಿಗೆ ಹೇಳೋದು ನನ್ನ ಕಡೆಯಿಂದ ಒಂದೇ ರಿಕ್ವೆಸ್ಟ, ಈಗ ಶಾಲಾ ಕಾಲೇಜ ಕಲ್ಯಾಣ ಮಂಟಪ ಏನು ಹಿಂದೆ ಉಳ್ದವ, ಈ ದಿನ ಯಾರು ಮಾಡಿಲ್ಲ, ಬರೇ ಹೇಳ್ಕೊಂತ. ಈಗ ನಮಗಂತೂ ಯುವಕರಿಗಂತೂ ಈಗೀಗ ಗೊತ್ತಾಗ್ಯದ ಆದಿಜಾಂಬ ಏನು ಹೆಂಗಪ್ಪ ಅಂತೇಳಿ. ಮೊದಲು ಅವ್ರವರೇ ಸಂಘ ನಲ್ವತ್ತೈವತ್ತು ಜನ ಇದ್ರು, ಅವರೇ ಆಯ್ಕೆ ಮಾಡ್ತೀರಿ, ನೀನೇ ಅಧ್ಯಕ್ಷ ನೀನೇ ಮಾಡಪ್ಪ ಅಂತಿದ್ರು. ಅದು ಏನಾಗ್ತಿತ್ತು ನಮಗೂ ಅನುಭವ ಇದ್ದಿಲ್ಲ. ಈಗ ಇದು ಫಸ್ಟ್ ಎಂಟ್ರಿ ಆಗಿ ನಾವು ದಯಮಾಡಿ ಮುಂದೆ ಬರ್ತಕ್ಕ ದಿನಗಳಲ್ಲಿ ನಮ್ಮ ರಾಜಕೀಯವಾಗಲಿ ಸಂಘಟನೆದವರಿಗಾಗಲಿ ಎಲ್ಲರಿಗೂ ಯುವಕರಿಗೆ ನೀವು ಸದಸ್ಯತ್ವ ಕೊಟ್ಟರೆ ಮುಂದೆ ಅದು ಬೆಳ್ಕೊಂತ ಹೋಗ್ತದೆ. ಇಷ್ಟೇ ಜನ ಇದರಲ್ಲಿದಿಲ್ಲ, ನಾವು ರಾಜಕೀಯದವ್ರನ್ನೂ ಇರ್ಬೇಕಾಗ್ತದೆ, ಸಂಘಟನೆದವ್ರನ್ನೂ ಇರ್ಬೇಕಾಗ್ತದೆ. ಹಿಂಗಾಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಎಲ್ಲ ನಮ್ಮ ಪರವಾಗಿ ನಮ್ಗೆ ಮುಂದೆ ಬರ್ತಕ್ಕ ದಿನಗಳಲ್ಲಿ ನಮಗೂ ಸದಸ್ಯತ್ವ ಕೊಡ್ರಿ, ಅದೇನು ಫೀಸ್ ಇಡ್ತೀರಿ ಎಲ್ಲ ಸದಸ್ಯ ನಾವು ಕಟ್ಟಿ ನಾವು ತಮ್ಮ ಜೊತೆಗೆ ಸದಸ್ಯತ್ವ ನೋಂದಣಿ ಮಾಡ್ಕೊತೀವಿ. ನೋಂದಣಿ ಆದ ತಕ್ಷಣ ಮುಂದೆ ಬೆಳೀತದ. ಬೆಳಗ್ಗೆ ಈಗ ಆಲ್ರೆಡಿ ನಮ್ಮ ತಾರ್ಪಲ್ದಲ್ಲಿರುವ ಆದಿಜಾಂಬ ಕಲ್ಯಾಣ ಮಂಟಪ ಅರ್ಧಕ್ಕೆ ಸ್ವಲ್ಪ ವರ್ಕ್ ನಿಂತದ. ಅದು ಮೊದಲು ಮೊಟ್ಟ ಮೊದಲಿಗೆ ಅದು ಕ್ಲಿಯರ್ ಮಾಡಿದ್ರೆ ಅದು ಕಲ್ಯಾಣ ಮಂಟಪ ನಮ್ಮ ತಾರ್ಪಲ್ದವರಿಗೆ ಎಲ್ಲ ಲಗ್ನ ಅಥವಾ ಯಾವುದೋ ಕಾರ್ಯಕ್ರಮ ಮಾಡೋಕ್ಕೂ ಭಾಳ ಅನುಕೂಲ ಆಗ್ತದ. ಇದೊಂದು ನಮ್ಮ ಆದಿಜಾಂಬ ಸಂಘದ ಕಡೆಯಿಂದ ಬಂತಪ್ಪ, ನಮ್ಗೆ ಅನುಕೂಲ ಅದ ಅಂತೇಳಿ ಸ್ವಲ್ಪ ಕಡಿಮೆ ಫೀಸ್ನಲ್ಲಿ ಇಟ್ಟು ಮಾಡಿದ್ರೆ ಅದೂ ಏನೋ ದೇಣಿ ಆಗ್ತದೆ ನಮ್ಗೆ ಸ ಆದಿಜಾಂಬಕ್ಕೆ. ದಯಮಾಡಿ ಕಾಲೇಜ್ ಶಹಬಾಜಾರ್ ಕಾಲೇಜ್ನಲ್ಲಿ ಅದನ್ನು ಅರ್ಧಕ್ಕೆ ನಿಂತದ ಕಾಲೇಜ್, ಅದಕ್ಕೊಂದು ಸ್ವಲ್ಪ ಪೂರ್ಣ ಆಗಿ ನಮ್ಮ ರಾಜಕೀಯ ಕಡೆಯಿಂದ ಉಸ್ತುವಾರಿ ನಮ್ಮ ಕಾಂಗ್ರೆಸ್ ನಮ್ಮ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ, ಹಾಗೂ ಶಾಸಕರಿದ್ದಾರೆ, ಪ್ರಿಯಾ ಶರಣಪ್ರಕಾಶ್ ಪಾಟೀಲ್ ಇದ್ದಾರೆ, ಅಲ್ಲಮ ಪ್ರಭು ಇದ್ದಾರೆ, ಅಜಯ್ ಸಿಂಗ್ ಅವರು ಇದ್ದಾರೆ. ಎಲ್ಲರೂ ಒಂದು ಹತ್ತು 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 ಲಕ್ಷ ಕೊಟ್ಟರೆ ನಮ್ದೆಲ್ಲ ಈ ಸಮಸ್ಯೆನೇ ಬಗೆಹರ್ತದ. ಎಲ್ಲರೂ ಕೂಡಿ ನಾವೆಲ್ಲರೂ ಅವ್ರ ಮನೆಗೆ ಹೋಗಿ ಒಂದು ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರನೂ ಒಂದು ಅನುದಾನ ತಂದು ಆ ಕಾಲೇಜ್ ಆಗಲಿ ಕಲ್ಯಾಣ ಮಂಟಪ ಆಗಲಿ ಮತ್ತಿನ್ನ ಈ ಥರ ಏನು ಮಾಡ್ಬೇಕು ಸೌಲಭ್ಯ ಮಾಡಿದ್ರೆ ಜನ ಅಡ್ಮಿಷನ್ ಮಾಡ್ತಾರೆ. ಈಗ ಅಡ್ಮಿಷನ್ ವಾಪಸ್ ಕೊಡ್ರಿ ಅಂತ ಹೊಂಟಿದಾರೆ ಅಂತ ನನಗೆ ಸುದ್ದಿ ಬಂತು. ಬಟ್ ಎಲ್ಲರೂ ಕೂಡಿ ನಾವು ಎಲ್ಲರೂ ಹೋಗಿ ರಿಕ್ವೆಸ್ಟ್ ಮಾಡಿ ನಮ್ಮ ಮಕ್ಕಳಿಗೆ ಅದೇ ಕಾಲೇಜ್ನಾಗ ಹಾಕಮಂತ ರಿಕ್ವೆಸ್ಟ್ ಮಾಡ್ಕೊಂತ ಕಡು ಬಡರು ಜನರಿಗೆ ಹೇಳ್ಕೊಂತ ನಾವೆಲ್ಲ ಇದಕ್ಕೆ ಮುಂತರೋಣ ಅಂತೇಳಿ ಎಲ್ಲ ಯುವಕರಲ್ಲಿ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ರಾಜು ವಾಡೇಕರ್, ಜೈ ಹಿಂದ್, ಜೈ ಕರ್ನಾಟಕ.
ಇಂದು ನಮ್ಮ ಆದಿಜಾಂಬ ಕಲ್ಯಾಣ ಸಂಘದ ನಲವತ್ತೆರಡು ವರ್ಷಗಳಿಂದ ನಡೀತಿರ್ತಕ್ಕಂಥ ಈ ಒಂದು ಸಂಘದ ಚುನಾವಣೆ ಆಗಿತ್ತು. ಅಧ್ಯಕ್ಷ ಸ್ಥಾನವನ್ನು ಇಂದು ಅಂತಿಮಗೊಳಿಸುವ ಮುಖಾಂತರ ನಮ್ಮ ತಾರ್ಫೈಲ್ ಬಡಾವಣೆಯ ಹಿರಿಯರು ಹಾಗೂ ನಮ್ಮ ಬಡಾವಣೆಯ ಎಲ್ಲ ಯುವಕರ ಮಾರ್ಗದರ್ಶಕರು ಆದಂಥ ಹನುಮಂತಪ್ಪ ತುಮಕೂರು ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರ ಮೇಲೆ ನಮ್ಮೆಲ್ಲರ ಒಂದು ಭಾಳಷ್ಟು ನಿರೀಕ್ಷೆ ಇದೆ. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಹಿರಿಯರು, ಮಕ್ಕಳ ಎಲ್ಲರದು ಕೂಡ ಭಾಳಷ್ಟು ನಿರೀಕ್ಷೆ ಇದೆ. ಬರ್ತಕ್ಕಂಥ ದಿನಗಳಲ್ಲಿ ಬೇರೆ ಜಾತಿ ಜನಾಂಗದವರು ಯಾವ ರೀತಿ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ನಮ್ಮ ಸಮಾಜವನ್ನು ಕೂಡ ಮುಖ್ಯವಾಹಿನಿಗೆ ಒಯ್ಯುವ ಮುಖಾಂತರ ಏನು ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕಾಮಗಾರಿಗಳು ಕಾಲೇಜ್ದಾಗಿರ್ಬೋದು ಅಥವಾ ಪಿ ಯು ಸಿ ಕಾಲೇಜ್ ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಶಾಲೆಗಳಾಗಿರ್ಬೋದು, ಕಲ್ಯಾಣ ಮಂಟಪ ಆಗಿರ್ಬೋದು, ಹೀಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಎಲ್ಲ ಕಾಮಗಾರಿಗಳು ಅವರೆಲ್ಲರೂ ಕೂಡ ಏನು ಎಚ್ ಎಸ್ ಮಟ್ಟಿ ಅವರು ಹಾಗೂ ಇವರು ಇಬ್ಬರ ಒಂದು ನೇತೃತ್ವದಲ್ಲಿ ಹಾಗೂ ಎಲ್ಲ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ, ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಮುಕ್ತಿಯನ್ನು ಕೊಡುವ ಮುಖಾಂತರ ಈ ಕಾಮಗಾರಿಗಳು ಅತಿ ಬೇಗನೆ ಎಲ್ಲಷ್ಟು ಕಾಮಗಾರಿ ಪೂರ್ಣಗೊಂಡು ಎಲ್ಲವನ್ನು ಕೂಡ ಕಾರ್ಯರೂಪಕ್ಕೆ ತರುವಂಥ ನಿಟ್ಟಿನಲ್ಲಿ ಅವರೆಲ್ಲರೂ ಕೆಲಸ ಮಾಡ್ತಾರೆ ಅಂತಕ್ಕಂಥ ಸಂಪೂರ್ಣವಾದ ನಂಬಿಕೆ ಇದೆ. ಬರುವಂಥ ದಿನಗಳಲ್ಲಿ ನಾವುಗಳೆಲ್ಲರೂ ಕೂಡ ಯಾವುದೇ ಜಾತಿ ಭೇದ ಪಕ್ಷ ಭೇದ ಅಂದೇ ನಾವೆಲ್ಲರೂ ಕೂಡ ನಮ್ಮ ಈ ಸಂಘವನ್ನು ಬೆಳೆಸೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀನಿ.